ವೀಕ್ಷಕ ಬಾಂಧವರಿಗೆಲ್ಲ ಶರಣ ಶರಣಾರ್ಥಿಗಳು. ನಾನು ಸಂಗಯ್ಯ ಸ್ವಾಮಿ, ಮಹಾಶಿವಯೋಗಿ ಶಿವಪ್ಪಜ್ಜನವರ ಆಶ್ರಮ, ಧಾರವಾಡದಿಂದ ಮಾತಾಡ್ತಾ ಇದ್ದೀನಿ. ಇವತ್ತಿನ ವಿಷಯ ಏನಪ್ಪ ಅಂತಂದ್ರೆ ಮಲಬದ್ಧತೆ, ಕಾನ್ಸ್ಟಿಪಿಕೇಶನ್ ಅಂತಾರಲ್ಲ, ಕಾನ್ಸ್ಟಿಪಿಕೇಶನ್ ಅಂತಾರಲ್ಲ ಅದಕ್ಕೆ, ಇಲ್ಲಂದ್ರೆ ಮಲಬದ್ಧತೆ ಆಗಿರ್ತದೆ ಕೆಲವರಿಗೆ. ಈಗ ಯಾಕಂದ್ರೆ ಕುಂತು ಕೆಲಸ ಯಾರೂ ಮಾಡಂಗಿಲ್ಲ ನಾವು, ಎಲ್ಲರೂ ಕುಂತು ಕುಂತು ಕೆಲಸ ಮಾಡ್ಬೇಕಂದವ್ರೆ ಕುರ್ಚಿಯ ಮ್ಯಾಗ ಕುಂತು ಕುಂತು ಮಾಡಿರ್ತೀವಿ. ಅದರಿಂದ ಸರಿಯಾಗಿ ಮಲ ವಿಸರ್ಜನೆ ಆಗೋದಿಲ್ಲ. ಅದಕ್ಕೆ ಒಂದು ಅದ್ಭುತವಾದಂಥ ಮನೆ ಮದ್ದು ಮಾಹಿತಿ ನಿಮ್ಗೆ ಹೇಳ್ತೀನಿ ನಾನು. ಅದಕ್ಕೆ ಪೂರ್ವದೊಳಗೆ ನೀವೇನು ಮಾಡ್ಬೇಕಂದ್ರೆ ಸಬ್ಸ್ಕ್ರೈಬ್ ಮಾಡ್ಬೇಕು, ಲೈಕ್ ಮಾಡಬೇಕು, ಶೇರ್ ಮಾಡಿ ನಾನು ಹುರುಪು ತುಂಬಬೇಕಂತೇಳಿ ನಿಮ್ಮಲ್ಲಿ ಕೈ ಮುಗಿದು ಕೇಳ್ಕೊತೀನಿ. ಮತ್ತು ನಮ್ಮ ಆಶ್ರಮದ ಮೂಲ ಉದ್ದೇಶ ಏನಪ್ಪ ಅಂದ್ರೆ ನಿಮಗೆ ನೀವೇ ವೈದ್ಯರಾಗಬೇಕು, ನಿಮ್ಮ ಅಡುಗೆ ಮನೆಯೇ ನಿಮ್ಮ ಔಷಧಾಲಯ ಆಗ್ಬೇಕು ಅನ್ನೋದು ನಮ್ಮ ಆಶ್ರಮದ ಮೂಲ ಉದ್ದೇಶ. ಏನು ಏನಪ್ಪ ಅಂತಂದ್ರೆ ಮಲಬದ್ಧತೆ, ಇದಕ್ಕೆ ಅಗದಿ ಅದ್ಭುತವಾದಂಥ ಒಂದು ಮನೆ ಮದ್ದು ಮಾಹಿತಿ ಹೇಳ್ತೀನಿ ಹೇಳ್ತೀನಿ ನಿಮಗೆ. ಏನು ರೀ ಏನು ಮಾಡ್ಬೇಕಂದ್ರೆ ಒಂದು ಅರ್ಧ ಗ್ಲಾಸ್ ಅಥವಾ ಒಂದು ಕಪ್ಪು, ನೀವು ಟೀ ಕುಡಿತೀರಲ್ಲ, ಟೀ ಕುಡಿ ಕಪ್ಪಲ್ಲಿ ಒಂದು ಕಪ್ಪು ಒಂದು ಕಪ್ಪು ಇದು ತೊಗೋಬೇಕು. ಪಾಲಕ್ ಪಾಲಕ್ ರಸ ಹಿಂಡಿದ್ರೆ ರಸ ಬರ್ತೈತಿ, ಸೋರಸನ ಬರ್ತೈತೆ ಅದು, ಸೋರಸ ತೊಗೋಬೇಕು ಅದು. ಆನಂತರ ಹಸಿ ಶುಂಠಿ, ಅಲ್ಲ ಅಂತಾರೆ ಕೆಲವು ಕಡೆ, ಅಲ್ಲ ಅಂತಾರೆ, ಹಸಿ ಶುಂಠಿ ಅಂತಾರೆ. ಅದನ್ನು ಏನು ಮಾಡಬೇಕು, ಜಜ್ಜಬೇಕು. ಜಜ್ಜಿ ಅದರ ರಸ ತೆಗಿಬೇಕು. ರಸ ತೆಗೆದು ಅದನ್ನು ಒಂದು ಅರ್ಧ ಸ್ಪೂನ್ ಹಾಕೋರಿ. ಏನು ಆ ನಂತರ ಒಂದು ಎರಡು ಚಿಟಿಕೆ ಸೈಂಧವ ಲವಣ ಅಂತ ಉಪ್ಪು ಬರ್ತದೆ, ರಾಕ್ ಸಾಲ್ಟ್ ಅಂತಾರೆ ಅದಕ್ಕೆ, ಸೈಂಧವ ಲವಣ ಉಪ್ಪು, ಅದನ್ನು ಹಾಕೋರಿ. ಹಾಕ್ಕೊಂಡು ಕ ಮಿಶ್ರಣ ಮಾಡಿ, ಸರಿಯಾಗಿ ಮಿಶ್ರಣ ಮಾಡಿ ಕುಡಿದು ಬಿಡಬೇಕು. ರಾತ್ರಿಯಾರ ಕುಡೀರಿ ಅಥವಾ ಬೆಳಗ್ಗೆ ಕುಡಿ, ಭಾಳ ಬೆಸ್ಟ್ ಅಂದ್ರೆ ಬೆಳಗ್ಗೆ ಕುಡಿಬೇಕು. ಎಂಟು ಖಾಲಿ ಹೊಟ್ಟೆ ಕುಡಿದ್ರೆ ಅದು ಭಾಳ ಅದ್ಭುತವಾಗಿ ಪರಿಣಾಮ ಕೊಡ್ತೈತಿ ನಿಮಗೆ. ಇದನ್ನು ಇದನ್ನು ಮಾಡಿ ಇದನ್ನು ಉಪಯೋಗ ತೊಗೊಂಡು ನನ್ನ ಕಮೆಂಟ್ ಮಾಡಿ ತಿಳಿಸ್ರಿ, ಅಥವಾ ವಾಯ್ಸ್ ಮೆಸೇಜ್ ಕಳಿಸ್ಬೇಕಾಗಿ ತಮ್ಮಲ್ಲಿ ಕಳಕಳಿ ಪ್ರಾರ್ಥನೆ ಮಾಡ್ತೀನಿ, ಕಳಕಳಿ ಪ್ರಾರ್ಥನೆ ಮಾಡ್ತೀನಿ. ಯಾಕಪ್ಪ ಅಂದ್ರೆ ಇದು ಅದ್ಭುತವಾಗಿ ಕೆಲಸ ಮಾಡುತ್ತೆ. ಏನು ಮತ್ತು ನಮ್ಮ ಆಶ್ರಮದ ಸ್ಲೋಗನ್ ಐತಲ್ಲ, ರೈತನೇ ರಾಜ, ರೈತನೇ ಕುಬೇರ, ರೈತನೇ ಮಹಾರಾಜ. ಇದು ಗಳಿಕೆಯ ಆಶ್ರಮ ಅಲ್ಲವಯ್ಯ, ಬಳಕೆ ಆಶ್ರಮ. ಮತ್ತಿಂಥದ ಮಾಹಿತಿ ತಗೊಂಡು ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನನ್ನ ಶರಣ ಶರಣಾರ್ಥಿಗಳು.